Hello friends, welcome back to my channel. Assignments ಯಾರ್ದು ರಿಜೆಕ್ಟ್ ಆಗಿತ್ತೋ ಅವ್ರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬಹುದು. assignment ರಿಜೆಕ್ಟ್ ಆಗಿದ್ದವ್ರಿಗೆ reupload ಮಾಡೋಕ್ಕೆ ಅವಕಾಶನ ಕಲ್ಪಿಸಿದ್ದಾರೆ. ಸೊ ಹೇಗೆ ಏನು ಅನ್ನೋ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ಸಿಗುತ್ತೆ. ಮೊದಲಿಗೆ K S U academic platform app open ಮಾಡ್ಕೊಳ್ಳಿ. ಅದರಲ್ಲಿ assignments ಅಂತ ಇರುತ್ತೆ ನೋಡಿ, ಅದರಲ್ಲಿ ಓಪನ್ now ಅಂತ ಕೊಡಿ. ನಿಮ್ಮ assignment ಸ್ಟೇಟಸ್ನ ಮೊದಲು ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಮೇಲೆ ಇದೆ ನೋಡಿ assignment ಅಕ್ನಾಲೆಜ್ಮೆಂಟ್ ಅಂತ, ಅದರಲ್ಲಿ ನಿಮ್ಮ ಯಾವ ಸಬ್ಜೆಕ್ಟ್ ಅಪ್ರೂವ್ಡ್ ಆಗಿದೆ, ರಿಜೆಕ್ಟ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಮತ್ತು ಇಲ್ಲಿ ಅಪ್ರೂವ್ಡ್ ಆಗಿದ್ದು ಅಂದರೆ ನೋಡಿ, ಇಲ್ಲಿ ನಂದು ಒಂದು ಸಬ್ಜೆಕ್ಟಲ್ಲಿ ಫಸ್ಟ್ ಸಬ್ಜೆಕ್ಟು ಅಪ್ರೂವ್ಡ್ ಅಂತ ತೋರಿಸ್ತಾ ಇದೆ. ಇಲ್ಲಿ ಅಕ್ನಾಲೇಜ್ಮೆಂಟಲ್ಲಿ ಅದು ಸಬ್ಮಿಟೆಡ್ ಮತ್ತು ಕಂಪ್ಲೀಟೆಡ್ ಅಂತ ಬರ್ತಾ ಇದೆ ನೋಡಿ. ಸಬ್ಮಿಟೆಡ್ ಕಂಪ್ಲೀಟೆಡ್ ಅಂತ, ಸಬ್ಮಿಟೆಡ್ ಅಂದರೆ ನಾವು ಕಂ ಮಾಡಿದ್ದೀವಿ ಅಂತ, ಕಂಪ್ಲೀಟೆಡ್ ಅಂದರೆ ಅಪ್ರೂವ್ಡ್ ಆಗಿದೆ ಅಂತ. ನಿಮಗೇನಾದರೂ ಇನ್ನೂ ಪೆಂಡಿಂಗಲ್ಲಿ ಇತ್ತು ಅಂದರೆ ಇನ್ನೂ ವೆರಿಫಿಕೇಷನ್ ಆಗಿಲ್ಲ ಅಂದರೆ ಆಗಾಗ ಒಮ್ಮೆ ಚೆಕ್ ಮಾಡ್ತಾಯಿರಿ. ಇನ್ ಕೇಸ್ ಏನಾದರೂ ರಿಜೆಕ್ಟ್ ಆಯಿತು ಅಂದರೆ ನಿಮಗೆ one or two day time ಕೊಡ್ತಾರೆ, ಅಷ್ಟರಲ್ಲಿ ರೀ ಅಪ್ಲೋಡ್ ಮಾಡಬೇಕು. ಈಗ ಹೋಲ್ಸೇಲಾಗಿ ಎಲ್ರಿಗೂ ಕೂಡ ಬಿಟ್ಬಿಟ್ಟಿದ್ದಾರೆ. ಯಾರು ರಿಜೆಕ್ಟ್ ಆಗಿತ್ತು ಅಂತ ಎಲ್ಲ ವಿದ್ಯಾರ್ಥಿಗಳು ಈಗ ರೀ ಅಪ್ಲೋಡ್ನ ಮಾಡಬಹುದು. ನಂದು ಒಂದು ಸಬ್ಜೆಕ್ಟು ರಿಜೆಕ್ಟ್ ಆಗಿದೆ ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿದ್ದೆ. ಸೊ ಆ ಸಬ್ಜೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ನಾನು ಚೆಕ್ ಮಾಡೋಣ ಅಂತ ನೋಡಿದೆ, ಆಗಲೇ ಸಬ್ಮಿಷನ್ ತೊಗೋಬಿಡ್ತು. ನೋಡೋಣ, ಅದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಕೆಳಗಡೆ ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿದ್ರೆ ಈ ಥರ ಇರುತ್ತೆ. ನಂದು ಎಲ್ಲ ಸಬ್ಜೆಕ್ಟ್ ಅಪ್ರೂವ್ಡ್ ಆಗಿದೆ, ಇದು ಒಂದು ಮಾತ್ರ ರಿಜೆಕ್ಟ್ ಆಗಿತ್ತು. ರಿಜೆಕ್ಟ್ ಆಗಿರೋದು ಕೂಡ ನಾನು ತೋರಿಸ್ಬಿಡ್ತೀನಿ ನೋಡಿ ನಿಮಗೆ. ಇಲ್ಲಿ ನೋಡಿ, ಒಂದು ಪೇಪರು ನಮ್ಮದು ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಹಿನ್ನೆಲೆ ಇದೆಯಲ್ವ, ಅದು ಪೇಪರ್ ನಂಬರ್ ಇತ್ತು ಎರಡು, ಅಪ್ಲೋಡೆಡ್ ಕ್ವಶನ್ ಪೇಪರ್ ಓನ್ಲಿ ಅಂದ್ಬಿಟ್ಟು ರಿಜೆಕ್ಟ್ ಮಾಡಿದರು. ಸೊ ಆ ಸಬ್ಜೆಕ್ಟ್ ಮಾತ್ರ ನಾನೀಗ ರೀ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಂದು ಏನು ಮಿಸ್ಟೇಕ್ ಇರಲಿಲ್ಲ, ಯಾಕಂದರೆ ಅಸೈನ್ಮೆಂಟ್ಸಲ್ಲಿ ಅವರು ಪೇಪರ್ ಹೆಸರು ಕೊಟ್ಟಿದ್ರಲ್ಲ ಅದರಲ್ಲೇ ರಾಂಗ್ ಇತ್ತು, ಅದೇನಿದೆಯೋ ಅದನ್ನೇ ಹಾಕ್ಬಿಟ್ಟಿದ್ದೆ ನಾನು, ಅದಕ್ಕೆ ನಂದು ರಿಜೆಕ್ಟ್ ಆಗಿತ್ತು. ಆ ಸಬ್ಜೆಕ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡ್ಕೊಳ್ಳಿ. assignments ಮೇಲೆ ಮತ್ತೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನಿಮ್ಮ ಸಬ್ಜೆಕ್ಟ್ ನೇಮ್ನ ಚೂಸ್ ಮಾಡ್ಕೊಳ್ಳಿ. ಚೂಸ್ ಎ ಫೈಲ್ ಅಂತ ಇರುತ್ತೆ, ಅದರಲ್ಲಿ ನಿಮ್ಮದು ಮೀಡಿಯಾ ಪಿಕರ್ ಅಥವಾ ನಿಮ್ಮ ಫೈಲ್ಸ್ ಓಪನ್ ಆಗುತ್ತೆ. ಅದರಲ್ಲಿ ನಿಮ್ಮ ಅಸೈನ್ಮೆಂಟ್ಸ್ನ ಕ್ಲಿಯರಾಗಿ ಫೋಟೋ ತೆಗೆದು ಪಿ ಡಿ ಎಫ್ ಮಾಡಿಟ್ಕೊಳ್ಳಿ. ಎರಡು ಇರುತ್ತಲ್ಲ ನಿಮಗೆ, ಅಂದರೆ ಎರಡು ಸ್ಟೇಜ್ದು, ಫಸ್ಟ್ ಸ್ಟೇಜ್ದು ಸೆಕೆಂಡ್ ಸ್ಟೇಜ್ದು ಎರಡು ಸೇರಿ ಒಂದು ಪಿ ಡಿ ಎಫ್ ಮಾಡ್ಕೊಳ್ಳಿ. ಆ ಪಿ ಡಿ ಎಫ್ಗೆ ಒಂದು ನೇಮ್ ಕೊಟ್ಟು ಸೇವ್ ಮಾಡ್ಕೊಂಡಿರಿ. ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಸ್ಟಾರ್ಟಿಂಗ್ಗೆ ಅದು ನಿಮಗೆ ಬರುತ್ತೆ, ಅಥವಾ ನೇಮ್ ಮೇಲೆ ಸರ್ಚ್ ಮಾಡಿದ್ರೆ ನಿಮ್ಗೆ ಸಿಗುತ್ತೆ. ಅದನ್ನು ತೊಗೊಂಡು ಸಬ್ಮಿಟ್ ಅಂತ ಕೊಡಿ. ಇಲ್ಲಿ ಸಬ್ಮಿಟ್ ಆಪ್ಷನ್ ಬರುತ್ತೆ, ಸಬ್ಮಿಟ್ ಅಂತ ಕೊಡಬೇಕು. ನಾನು ಆಲ್ರೆಡಿ ಸಬ್ಮಿಟ್ ಮಾಡಿಬಿಟ್ಟಿದ್ದೀನಿ. ಸಬ್ಮಿಟ್ ಮಾಡಾದ್ಮೇಲೆ ಕರೆಕ್ಟಾಗಿದೆಯಾ ಚೆಕ್ ಮಾಡ್ಕೋಬಹುದು. ಇಲ್ಲಿ ಒಂದ್ಸಲ ಡೌನ್ಲೋಡ್ ಆಪ್ಷನು ಇದೆ ಕೂಡ, ನೋ ಇಲ್ಲಿ ಕಣ್ಣು ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ assignments ಓಪನ್ ಆಗುತ್ತೆ. ನಾನು assignments ಏನು ಓಪನ್ ಮಾಡ್ತಾ ಇಲ್ಲ, ಹಾಗೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನಿಮ್ಮ ಅಸೈನ್ಮೆಂಟ್ಸ್ನ ನೀವು ರೀ ಅಪ್ಲೋಡ್ ಮಾಡಬಹುದು. ಎಲ್ಲಿವರೆಗೂ ಟೈಮ್ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಪಕ್ಕಾ ಮಾಹಿತಿ ನನಗೆ ಗೊತ್ತಿಲ್ಲ. ಏನು ಹೇಳಿದರು ಅಂದರೆ ಅವರು ಇಪ್ಪತ್ತೊಂಬತ್ತನೇ ತಾರೀಕು ಬಿಡ್ತೀವಿ, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದನೇ ತಾರೀಕುವರೆಗೂ ನಿಮಗೆ ಟೈಮ್ ಇರುತ್ತೆ ಅಂತ. ಅದಕ್ಕಿಂತ ಮುಂಚೆನೇ ಬಿಟ್ಟಿದ್ದಾರೆ. ಲಾಸ್ಟ್ ಡೇಟ್ ಬಗ್ಗೆ ಗೊತ್ತಿಲ್ಲ, ಆದಷ್ಟು ಈಗಲೇ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡಿ. ಮತ್ತು ಕನ್ನಡ ಡಿಪಾರ್ಟ್ಮೆಂಟಿಂದ ಯಾರ್ಯಾರ್ದು ರಿಜೆಕ್ಟ್ ಆಗಿದೆಯೋ ಅವ್ರದ್ದು ಒಂದು ಪಿ ಡಿ ಎಫ್ ಕೂಡ ಬಿಟ್ಟಿದ್ದಾರೆ.
ಯಾವ ವಿದ್ಯಾರ್ಥಿಗಳದ್ದು ರಿಜೆಕ್ಟ್ ಆಗಿರುತ್ತೋ ಅವರು ನೋಡಿ ಇಲ್ಲಿ ಫಸ್ಟ್ ಸೆಮಿಸ್ಟರ್ ಸ್ಟೂಡೆಂಟ್ಸ್ದು ಅವ್ರದ್ದು ರೋಲ್ ನಂಬರ್ ಹಾಕಿದ್ದಾರೆ, ಯಾವ ಸಬ್ಜೆಕ್ಟ್ ಅಪ್ಲೋಡ್ ಮಾಡಿಲ್ಲ ಅನ್ನೋದು, ಹಾರ್ಡ್ ಕೋರ್, ಮೊಬೈಲ್ ನಂಬರ್ ಎಲ್ಲ ಇದೆ. ಫುಲ್ ಲಿಸ್ಟೇ ಕೊಟ್ಟಿದ್ದಾರೆ ಅವ್ರದ್ದು. ಒಟ್ಟು ಎಷ್ಟು ಗೊತ್ತಾ, ಮುನ್ನೂರ ತೊಂಬತ್ನಾಲ್ಕು ವಿದ್ಯಾರ್ಥಿಗಳು ಫಸ್ಟ್ ಸೆಮಿಸ್ಟರಲ್ಲಿ assignments ನ ಅಪ್ಲೋಡ್ ಮಾಡಿಲ್ಲ. ಅವ್ರದ್ದು ಯಾವ ಇದು ಅನ್ನೋದು ಕೂಡ, ಅಂದರೆ ರೀಜಿನಲ್ ಸೆಂಟರ್ ಯಾವುದು ಅಂತಲೂ ಹಾಕಿದ್ದಾರೆ. ನಿಮ್ಮದು ಸೆಕೆಂಡ್ ಸೆಮಿಸ್ಟರ್ದು ಕೂಡ ಒಂದು ಪಿ ಡಿ ಎಫ್ ಬಿಟ್ಟಿದ್ದಾರೆ. ನಾನು ಸರ್ಚ್ ಮಾಡಿದೆ, ಅದು ಬೇಗ ಸಿಗಲಿಲ್ಲ. ನೀವೇ ಚೆಕ್ ಮಾಡ್ಕೋಬೋದು ಅಪ್ರೂವ್ ಆಗಿದೆಯೋ ರಿಜೆಕ್ಟ್ ಆಗಿದೆಯೋ ಅನ್ನೋದು. ಸೊ ಹಾಗಾಗಿ ಯಾರ್ದಾದ್ರೂ ರಿಜೆಕ್ಟ್ ಆಗಿತ್ತು ಅಂದರೆ ಈಗಲೇ ಅಪ್ಲೋಡ್ ಮಾಡ್ಕೊಳ್ಳಿ. ಒಬ್ಬೊಬ್ಬರು ಒಂದು ಸಬ್ಜೆಕ್ಟ್ ಕೂಡ ಅಪ್ಲೋಡ್ ಮಾಡಿರಲ್ಲ ಅಂದರೆ ಅವ್ರದ್ದು ಫುಲ್ಲು ನೋಡಿ, ಒಬ್ಬರು ಇಲ್ಲಿ ಯಾರೋ ಇದ್ದಾರೆ ಅಮರ್ನಾಥ್ ಅನ್ನೋರು, ಅವ್ರು ಒಂದು ಸಬ್ಜೆಕ್ಟ್ ಕೂಡ ಅಪ್ಲೋಡ್ ಮಾಡಿಲ್ಲ. ಆರು ಸಬ್ಜೆಕ್ಟ್ದು ಅವ್ರದ್ದು not submitted ಅಂತಲೇ ಇದೆ, ರೀಜನಲ್ ಸೆಂಟರ್ ಕೂಡ ಇದೆ. ಸೊ ಹಿಂಗಿರುತ್ತೆ. ನೀವು ಯಾರಾದರೂ ಇದ್ದರೆ ಈಗಲೇ ಅಪ್ಲೋಡ್ ಮಾಡ್ಕೊಳ್ಳಿ. ಇದಾದಮೇಲೆ ಮತ್ತೆ ಯಾವುದೇ ಕಾರಣಕ್ಕೂ ಚಾನ್ಸ್ ಕೊಡಲ್ಲ ಅನಿಸುತ್ತೆ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.